ಹಾಯ್ ಫ್ರೆಂಡ್ಸ್, ಇದು ನೋಡ್ತಾ ಇದ್ದೀರಲ್ಲ, ಇದು ಕರ್ಚಿಕಾಯಿ ಅಂತ ನಮ್ಮ ಉತ್ತರ ಕರ್ನಾಟಕದ ಕಡೆ ಮಳೆಗಾಲದಲ್ಲಿ ಇವಾಗ ಸ್ಟಾರ್ಟ್ ಆಗಿದೆ ಸ್ನೇಹಿತರೆ. ಹೊಲದಲ್ಲಿ ಸಾಕಷ್ಟು ಇದು ಬೆಳೆ ಬಂದಿರುತ್ತೆ. ಈ ಉತ್ತರ ಕರ್ನಾಟಕದ ಸ್ಪೆಷಲ್ ಕರ್ಚಿಕಾಯಿ ಪಲ್ಯ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದರದ್ದು ತುಂಬು ತೋರಿಸಿದ್ನಲ್ಲ, ಹಿಂದೆ ಮತ್ತು ಮುಂದೆ ಈ ಥರ ತುಂಬನ್ನು ತೆಗಿಬೇಕು. ಇದು ಮಣ್ಣಲ್ಲೇ ಬೆಳೆದ್ರಿಂದ ಸ್ವಲ್ಪ ಮಣ್ಣು ಜಾಸ್ತಿ ಇರುತ್ತೆ, ಹಾಗಾಗಿ ಕ್ಲೀನಾಗಿ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ತೊಳಿಬೇಕು ಸ್ನೇಹಿತರೆ. ಇದು ನೋಡ್ತಾ ಇದ್ದೀರಲ್ಲ, ಸೇಮ್ ನೋಡೋದಕ್ಕೆ ಹಾಗಲಕಾಯಿ ಥರನೇ ಇದೆ, ಬಟ್ ಸಣ್ಣದಾಗಿದೆ. ಇದರ ಒಂದು ವಿಶೇಷ ಗುಣ ಅಂದರೆ ಔಷಧೀಯ ಒಂದು ಆಯುರ್ವೇದಿಕ್ ಔಷಧೀಯ ಗುಣ ಹೊಂದಿದೆ. ಇದಕ್ಕೆ ಜಾಸ್ತಿ ಬೆಳ್ಳುಳ್ಳಿ ಬೇಕು. ಹಾಗೆ ಒಂದು ಉಳ್ಳಾಗಡ್ಡಿನ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿನ ಒಂದು ಸ್ವಲ್ಪ ಜಜ್ಜಿ ಹಾಕೋಬೇಕಾಗುತ್ತೆ, ಯಾಕಂದರೆ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಇದು ಒಂದು ಆಯುರ್ವೇದಿಕ್ ಔಷಧಿ ಗುಣ. ಸಕ್ಕರೆ ಕಾಯಿಲೆ ಇರೋರಿಗೆ ಹೇಳಿ ಮಾಡಿಸಿದ ಹಾಗೆ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತ ಕೇಳಿದ್ರಲ್ವ ಸ್ನೇಹಿತರೆ, ಅದೇ ರೀತಿ ಇದು ನೋಡೋದಕ್ಕೆ ತುಂಬಾ ಚಿಕ್ಕದು, ಬಟ್ ಇದ್ರದ್ದು ಒಂದು ಔಷಧಿ ಗುಣ ಏನಿದೆಯಲ್ಲ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ಒಂದು ಮಳೆಗಾಲ ಸೀಸನ್ದಲ್ಲಿ ನಿಮ್ಗೆ ಪ್ರತಿ ಒಬ್ಬರ ಕಡೆ ಸಂತೆಯಲ್ಲಿ ಕೂತಿರ್ತಾರೆ, ಎಲ್ಲರ ಕಡೆಯೂ ಸಿಗುತ್ತೆ ಸ್ನೇಹಿತರೆ. ಇದನ್ನು ಇದೊಂದು ಸೀಸನ್ನಲ್ಲಿ ಹೆಚ್ಚಾಗಿ ಬಳಸಿಬಿಡಿ, ತಿಂದ್ಬಿಡಿ, ಆರೋಗ್ಯ ತುಂಬ ಒಳ್ಳೆಯದಾಗಿರುತ್ತೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಹಾಗಾದರೆ ನೋಡ್ತಾ ಇದ್ದೀರಲ್ವ, ಇವಾಗ ಇದನ್ನು ನೀರಿಂದ ತೆಗೆದ ಮೇಲೆ ಸ್ವಲ್ಪ ನೀರೆಲ್ಲ ಹೋದ್ಮೇಲೆ ಇದನ್ನು ಚೌಳಿಕಾಯಿ ಯಾವ ರೀತಿ ಫ್ರೈ ಮಾಡ್ತೀವಲ್ವ, ಹುರಿತೀವಲ್ವ, ಅದೇ ರೀತಿ ಹುರಿಬೇಕು. ಸ್ವಲ್ಪ ನೀರಿನ ಅಂಶ ಹೋದ್ಮೇಲೆ ಎಣ್ಣೆನ ಹಾಕ್ಕೊಳ್ಳಿ, ಯಾಕಂದರೆ ನೀರಿದ್ದಾಗ ಎಣ್ಣೆ ಹಾಕ್ಕೊಂಡ್ರೆ ಅದು ಚಟ ಚಟ ಅಂತ ಸಿಡಿಯೋ ಚಾನ್ಸಸ್ ಇರುತ್ತೆ. ಇದನ್ನು ತಂದಿಟ್ಟು ಸೋರ್ಸ್ ಮಾಡಿ ಇದನ್ನು ಪಲ್ಯ ಮಾಡ್ಬೋದಾ ಅಂತ ವಿಚಾರ ಮಾಡ್ತಾಯಿದ್ದರೆ ದಯವಿಟ್ಟು ಕ್ಷಮಿಸಿ. ಇದು ತಂದ ದಿನವೇ ಮಾಡಿದರೆ ತುಂಬಾ ಬೆಸ್ಟು, ಅಥವಾ ನೆಕ್ಸ್ಟ್ ಡೇ ಮಾಡ್ಬೋದು ಅಷ್ಟೇ. ಮೂರನೇ ದಿನಕ್ಕೆ ಇದು ಬರೋದಿಲ್ಲ. ತಾನಾಗೇ ಇದಕ್ಕೆ ಒಂದು ದೈವ ಸೃಷ್ಟಿ ಅಂದರೆ ತಾನಾಗೇ ಸಾಯಂಕಾಲ ದೀಪ ಹಾಕ್ತಿದ್ದಂಗೆ ಚಟ ಚಟ ಅಂತ ಅದು ಒಡೆಯಕ್ಕೆ ಶುರು ಮಾಡಿಬಿಡುತ್ತೆ. ಇವಾಗ ನೋಡಿ, ಈ ರೀತಿ ಚೆನ್ನಾಗಿ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಹುರಿದು ಬಿಡಬೇಕು ಸ್ನೇಹಿತರೆ. ಒಂದು ಸ್ವಲ್ಪ ಕಹಿ ಇರುತ್ತೆ, ಕಹಿ ಇರೋದೆಲ್ಲ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಎಲ್ಲರಿಗೂ ಗೊತ್ತು. ಅಷ್ಟೇ ರುಚಿಯಾಗಿರುತ್ತೆ ಇದು. ರೊಟ್ಟಿ ಜೊತೆ ಸೂಪರ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಚಪಾತಿಕಿನ್ನ ರೊಟ್ಟಿ ಜೊತೆ ನಮ್ಮ ಉತ್ತರ ಕರ್ನಾಟಕದ ಮಂದಿ ಗೊತ್ತಲ್ಲ, ಜವಾರಿ ಜೋಳದ ರೊಟ್ಟಿ ಅಂದರೆ ತುಂಬಾ ಇಷ್ಟಪಡ್ತಾರೆ. ಹಾಗಾಗಿ ಇದು ರೊಟ್ಟಿ ಜೊತೆ ತಿಂದರೆ ಸೂಪರಾಗಿರುತ್ತೆ. ಇದು ತಿನ್ನಬೇಕಾದ್ರೆ ಮಾತಾಡೋಕ್ಕೂ ಇಷ್ಟ ಆಗಲ್ಲ, ಅಷ್ಟೊಂದು ತಿನ್ನಬೇಕಂತ ಅನಿಸ್ತಾ ಇರುತ್ತೆ. ಹಾಗಾಗಿ ಒಂದ್ಸಲ ನಾ ಮಾಡ್ತಾ ಇರತಕ್ಕಂಥ ಈ ಪಲ್ಯನ ತಾವು ಒಂದ್ಸಲ ಟ್ರೈ ಮಾಡಿ, ಮನೇಲಿ ಮಾಡಿ ತಿಂದಾದ ಮೇಲೆ ನಂಗೆ ಕಮೆಂಟ್ಸನ್ನು ಬರೀರಿ. ಓಕೆ, ಚೆನ್ನಾಗಿ ಹುರಿದಾದ್ಮೇಲೆ ಅದನ್ನು ತಗೊಂಡು ಒಂದು ಪ್ಲೇಟಿಗೆ ತಗೊಂಡಿದ್ದೀನಿ. ಅದೇ ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಸಾಸಿವೆ ಹಾಕೋತಾ ಇದ್ದೀನಿ ಸ್ನೇಹಿತರೆ. ಸಾಸಿವೆ ಚಟಪಟ ಅಂತ ಸಿಡಿಬೇಕು, ಸಿಡಿದಾಗಲೇ ಅದು ಬಾಯಲ್ಲಿ ಬಂದಾಗ ಅದು ರುಚಿ ಚೆನ್ನಾಗಿರುತ್ತೆ. ಸಾಸಿವೆ ಸಿಡಿತಾ ಇದೆ ನೋಡಿ ಸ್ನೇಹಿತರೆ. ಇವಾಗ ಸಾಸಿವೆ ಸಿಡಿತಾ ಇದ್ದಂಗೆ ಅದಕ್ಕೆ ಒಂದು ಸ್ವಲ್ಪ ಜೀರಿಗೆನ ಆ್ಯಡ್ ಮಾಡ್ತಾ ಇದ್ದೀನಿ. ಹೇರಳವಾಗಿ ಜೀರಿಗೆನೂ ಕೂಡ ಬಳಸ್ರಿ. ಸಾಸಿವೆ ಜೀರಿಗೆ ಹಾಕ್ತಿದ್ದಂಗೆ ಏನು ಈ ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಂಡಿದ್ವಲ್ವ, ಬೆಳ್ಳುಳ್ಳಿ ಜಾಸ್ತಿ ತಿನ್ನೋದ್ರಿಂದ ಈ ಮಳೆಗಾಲಕ್ಕೂ ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ಪಲ್ಯಕ್ಕಂತೂ ಬೆಳ್ಳುಳ್ಳಿ ಹಾಕಲೇಬೇಕು, ಅಂದಾಗೆ ಅದರದೊಂದು ಟೇಸ್ಟ್ ಚೆನ್ನಾಗಿ ಸಿಗುತ್ತೆ ನಿಮಗೆ.
ಈ ಬೆಳ್ಳುಳ್ಳಿನ ಎಣ್ಣೆಯಲ್ಲಿ ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡಿ, ಅದ್ರ ಫ್ಲೇವರ್ ಎಲ್ಲರಿಗೂ ಗೊತ್ತು, ಆಲ್ಮೋಸ್ಟ್ ಅಡುಗೆ ಮನೆಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೆ ಗೊತ್ತು, ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ ಫ್ಲೇವರು. ಇವಾಗ ಇದಕ್ಕೆ ಕರಿಬೇವನ್ನ ನೀವು ಮನೇಲಿರ್ತಕ್ಕಂಥ ನೀವು ಕರಿಬೇವು ಎಲೆ ಆದರೂ ಹಾಕೋಬೋದು. ನಾನು ಯಾವಾಗಲೂ ಈ ಥರದ್ದು ಒಂದು ಕರಿಬೇವು ಪೌಡರ್ ಮಾಡಿಟ್ಕೊಂಡಿರ್ತೀನಿ, ಹಾಗಾಗಿ ಅದು ಒಂದಿಷ್ಟು ಕರಿಬೇವು ಪೌಡರ್ನ ಹಾಕೋತಾ ಇದ್ದೀನಿ ಇಲ್ಲಿ. ಜೊತೆಗೆ ಉಳ್ಳಾಗಡ್ಡಿನ ಏನು ಹೆಚ್ಚಿಟ್ಕೊಂಡಿದ್ದೀವಲ್ವ, ನಾನಿಲ್ಲಿ ಒಂದು ಉಳ್ಳಾಗಡ್ಡಿನ ತೊಗೊಂಡಿದ್ದೀನಿ ಸ್ನೇಹಿತರೆ. ನಿಮಗೆ ಉಳ್ಳಾಗಡ್ಡಿನೂ ಜಾಸ್ತಿ ತಿನ್ನೋರಿದ್ದರೆ ಜಾಸ್ತಿ ಹಾಕೋಬೋದು, ಬಟ್ ಜಾಸ್ತಿ ಉಳ್ಳಾಗಡ್ಡಿ ಹಾಕೋದ್ರಿಂದ ನಮ್ಮ ಕರ್ಚಿಕಾಯಿ ತಿನ್ನೋದು ಮಜಾನ ಸಿಗೋದಿಲ್ಲ. ಅದೊಂಥರ ಕ್ರಿಸ್ಪಿ ಕರ್ಮ್ ಕರ್ಮ್ ಅಂತ ಇರ್ತಾ. ಯಾವ ಪಲ್ಯದಲ್ಲಿ ಈ ಥರದ ಒಂದು ಕ್ರಿಸ್ಪಿ ಪಲ್ಯ ಸಿಗೋದೇ ಇಲ್ಲ ನಿಮಗೆ. ಸಾಫ್ಟಾಗಿ ಬರೀ ಇಂಥ ಪಲ್ಯನೇ ತಿಂತಿರ್ತೀವಿ. ಇದು ಒಂಥರ ತಿನ್ನೋದು ಒಂದು ಥರ ಬಾಯಲ್ಲಿ ಒಂಥರ ಮಜಾ ಸಿಗುತ್ತೆ. ನಿಮಗೆ ತಿನ್ನಬೇಕು ಅಂತ ಅನಿಸಿದರೆ ಖಂಡಿತವಾಗಿ ಮಾಡಿ. ಇದು ಆಲ್ಮೋಸ್ಟ್ ಈ ಮಳೆಗಾಲ ಸೀಸನಲ್ಲಿ ಎಲ್ಲ ಊರಲ್ಲಿ ಸಿಗುತ್ತೆ. ಉಳ್ಳಾಗಡ್ಡಿ ಫ್ರೈ ಆಗ್ತಿದ್ದಂಗೆ ಅದಕ್ಕೆ ನಿಮ್ಮ ಒಂದು ರುಚಿಗೆ ಅನುಸಾರವಾಗಿ ಖಾರ ಪುಡಿನ ಹಾಕೋಬೇಕು. ನಾನಿಲ್ಲಿ ಸ್ವಲ್ಪ ಖಾರ ಪುಡಿ ಹಾಕೋದು. ಇದನ್ನು ಪ್ಯೂರ್ ಬೇಡಿ ಬ್ಯಾಡಗಿ ಮೆಣಸಿನ್ಕಾಯಿ ಪೌಡ್ರ್ ಇರೋದ್ರಿಂದ ಖಾರದ ಪುಡಿ ಖಾರ ಕಡಿಮೆ ಇರುತ್ತೆ, ಹಾಗಾಗಿ ಎರಡು ಸ್ಪೂನ್ ಹಾಕ್ಕೊಂಡೆ. ಸ್ವಲ್ಪ ಅರ್ಶಿಣ ಪುಡಿನ ಹಾಕೋತಾ ಇದ್ದೀನಿ. ಸಿಂಪಲ್ ಇದು ರೆಸಿಪಿ. ಒಗ್ಗರಣೆ ಹಾಕೋದು ತುಂಬಾ ಸಿಂಪಲ್ಲು, ಮಾಡೋದು ತಿಮ್ ತುಂಬಾ ಸಿಂಪಲ್. ಬಟ್ ಇದರಲ್ಲಿರ್ತಕ್ಕಂಥ ವೈಜ್ಞಾನಿಕ ಗುಣಗಳೇನಿದಾವಲ್ಲ ಹೇರಳವಾಗಿದ್ದಾವೆ ಸ್ನೇಹಿತರೆ. ಖಂಡಿತವಾಗಿ ಮನೆಯಲ್ಲಿ ಇದೊಂದು ಸೀಸನ್ನಲ್ಲಿ ಪ್ರತಿಯೊಬ್ಬರಿಗೂ ಮಾಡಿಕೊಡಿ. ಮಕ್ಕಳಿಗೆ, ವಯಸ್ಸಾದವ್ರಿಗೆ, ಮಿಡಲ್ ಏಜ್ ಅವರಿಗೆ ಪ್ರತಿಯೊಬ್ಬರು ತಿನ್ಬೋದು ಇದನ್ನು, ಅಷ್ಟೇ ಆರೋಗ್ಯವಾಗಿರುತ್ತೆ. ಉಳ್ಳಾಗಡ್ಡಿ ಫ್ರೈ ಹಾಕ್ತಿದ್ದಂಗೆ ಖಾರ, ಉಪ್ಪು, ಅರ್ಶಿಣ ಪುಡಿ, ಬೆಳ್ಳುಳ್ಳಿ, ಉಳ್ಳಾಗಡ್ಡಿ ಮುಗಿದು ಹೋಯಿತು. ಇಷ್ಟನ್ನು ಹಾಕಿ ಆ ಕರ್ಚಿಕಾಯಿನ ಏನು ಹುರಿದಿಟ್ಕೊಂಡಿದ್ವಲ್ವ ಅದನ್ನು ಕೂಡ ಹಾಕಿ ಚೆನ್ನಾಗಿ ಒಂದು ಎರಡು ನಿಮಿಷದ ಕಾಲ ಅದು ಎಲ್ಲ ಉಳ್ಳಾಗಡ್ಡಿ ಎಣ್ಣೆ ಜೊತೆ ಬೆರಿಬೇಕು. ಹಾಗಾಗಿ ಇದನ್ನು ಇದಕ್ಕೆ ಒಟ್ಟು ಒಂದು ಡ್ರಾಪು ನೀರು ಕೂಡ ಹಾಕಬಾರ್ದು, ಯಾಕಂದರೆ ನೀರು ಹಾಕಿದರೆ ಸ್ವಲ್ಪ ಕಹಿ ಅಂಶ ಜಾಸ್ತಿ ಬರುತ್ತೆ. ಓಕೆ, ಇಷ್ಟ ಆದಮೇಲೆ ಒಂದು ಪ್ಲೇಟನ್ನು ಮುಚ್ಚಿ ಒಂದು ನಿಮಿಷ ಕಾಲ ಹಾಗೆ ಬಿಟ್ಬಿಡಿ. ಅದು ಉಗಿ ಆವಿಯಲ್ಲಿ ಚೆನ್ನಾಗಿ ಬೆಂದು ಬಂದುಬಿಟ್ಟಿರುತ್ತೆ ನೋಡಿ, ಸೂಪರಾಗಿ ರೆಡಿ ಆಯಿತು. ಇವಾಗ ಇದನ್ನು ಬಿಸಿ ಬಿಸಿ ಇರುವಾಗಲೇ ಒಂದು ರೊಟ್ಟಿಗೆ ಹಾಕ್ಕೊಂಡು ತಿಂದುಬಿಡ್ಬೇಕು ಅನ್ನಿಸ್ತಾ ಇದೆ. ಓಕೆ, ಇವಾಗ ನಾನು ಒಂದು ರೊಟ್ಟಿಗೆ ಹಾಕ್ಕೊಂಡು ಈ ಪಲ್ಯನ ತಿಂದು ಬರ್ತೇನೆ. ತಾವು ಕೂಡ ಹಾಕ್ಕೊಂಡು ಮನೆಯಲ್ಲಿ ಮಾಡಿಕೊಂಡು ತಿಂದ್ಬಿಡಿ. ಕೊನೆಯದಾಗಿ ಕೊತ್ತಂಬರಿ ಆ್ಯಡ್ ಮಾಡಿ, ಬೇಕಂದರೆ ಹಾಕ್ಬೋದು, ಬೇಡ ಅಂದರೆ ಬಿಡ್ಬೋದು. ಕೊತ್ತಂಬರಿ ಅವಶ್ಯಕತೆಯೇ ಬೀಳೋದಿಲ್ಲ, ಅಷ್ಟೊಂದು ರುಚಿಯಾಗಿರುತ್ತೆ, ವಿಭಿನ್ನವಾದ ಒಂದು ರುಚಿ ಕೊಡುತ್ತೆ. ಓಕೆ, ಹಾಗಾದರೆ ಇವತ್ತಿನ ಈ ಸಣ್ಣ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಖಂಡಿತವಾಗ್ಲೂ ಇಷ್ಟ ಆಗಿದ್ದರೆ ನಿಮ್ಮ ಒಂದು ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ, ಈಗ ತಿನ್ನೋದಕ್ಕೆ ನಾನು ರೆಡಿ ಆಗ್ತಾ ಇದ್ದೀನಿ. ನೋಡಿ, ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆ. ಓಕೆ, ಧನ್ಯವಾದಗಳೊಂದಿಗೆ ತಮ್ಮ ಗೆಳತಿ ರಾಜೇಶ್ವರಿ.